ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಇಪ್ಪತ್ತೈದು ವರ್ಷದ ಕನಸು ನನಸಾಯಿತು ಎಂದ ಅಧ್ಯಕ್ಷರು ಬಿಎನ್ ಶಿವಪ್ಪ. ಬೈರಾಪುರ ಹಾಲು ಉತ್ಪಾದಕರ ಸಹಕಾರ ಸಂಘನಿ ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬೈರಾಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಘನ ಅಧ್ಯಕ್ಷತೆಯಲ್ಲಿ ಬಿಎನ್ ಶಿವಪ್ಪನವರು ಮತ್ತು ಮಾನ್ಯ ಶಾಸಕರು ಹಾಗೂ ರಾಜ್ಯ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಧೀರಜ್ ಮುನಿರಾಜುರವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಬಿಎನ್ ಶಿವಪ್ಪನವರು ಮಾಧ್ಯಮದ ಜೊತೆ ಮಾತನಾಡಿ, ನಮ್ಮ ಊರಿಗೆ ಮೊದಲು ಹಾಲಿನ ಡೈರಿ ಇಲ್ಲದ ಕಾರಣ ನಮಗೆ ತುಂಬಾ ಕಷ್ಟವಾಗಿತ್ತು. ಒಂದು ಮುರುಕಲು ಮನೆಯಲ್ಲಿ ಹಾಲು ಅಳೆಯುತ್ತಿದ್ದೆವು. ನನ್ನ ಅಧ್ಯಕ್ಷತೆಯಲ್ಲಿ ನಾನು ನಮ್ಮ ಊರಿಗೆ ಕಟ್ಟಡ ಕಟ್ಟಬೇಕೆಂದು ನನಗೆ ತುಂಬಾ ಆಸೆ ಇತ್ತು. ಕಟ್ಟಡ ಕಟ್ಟಲು ದಾನಿಗಳಾದ ಶಾಸಕರಾದ ಧೀರಜ್ ಮುನಿರಾಜು, ಸನ್ಮಾನ್ಯ ಶ್ರೀ ಬಿ ಸಿ ಆನಂದ್ ಕುಮಾರ್, ನಿರ್ದೇಶಕರು ಕಆಮ ಮಂಡಳಿ ಮತ್ತು ಬಮೂಲ್ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘ ಇನ್ನು ಮುಂತಾದವರು ನನಗೆ ಸಹಾಯ ಮಾಡಿದ್ದರು. ಆ ಸಹಾಯದಿಂದ ನಮ್ಮ ಊರಿನಲ್ಲಿ ಕಟ್ಟಡ ಕಟ್ಟಲು ಸಾಧ್ಯವಾಗಿತ್ತು. ಈ ಇಪ್ಪತ್ತೈದು ವರ್ಷದ ಕನಸು ನನಸಾಯಿತು ಎಂದು ಬಹಳ ಸಂತೋಷದಿಂದ ವ್ಯಕ್ತಪಡಿಸಿದ್ದರು.
ಗ್ರಾಮದ
ಗೌಡ್ರು, ನಮ್ಮ ಗೌಡ್ರು ಬಂದವ್ರೆ.
ಸಮಸ್ತ
ಸಮಾಧಾನ.
ಗ್ರಾಮಸ್ಥರಿಗೆ, ವಿಶೇಷವಾಗಿ ಹಾಲು ಉತ್ಪಾದಕರಿಗೆ, ರೈತ ಬಂಧುಗಳಿಗೆ, ಇವತ್ತೇನು ನಿಮ್ಮ ಊರಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮ.
ಮಾತಾಡಿ ಕೆರೆಕಾಡಿ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಈ ಎಂ ಪಿ ಸಿ ಎಸ್ ನ ಅಧ್ಯಕ್ಷರಾಗಿರುವಂತಹ ಶಿವಪ್ಪನವರು, ನಮ್ಮ ಈ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ಶಿವಣ್ಣವರು, ಈ ಒಂದು ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತಹ ವೆಂಕಟೇಶಯ್ಯನವರು, ನಮ್ಮ ಡೈರಿ ಸೆಕ್ರೆಟರಿಗಳ ಅಧ್ಯಕ್ಷರು ಆಗಿರುವಂತಹ ರವಿ ಅಣ್ಣವರು, ಈ ಒಂದು ಗ್ರಾಮದ ಎಲ್ಲ
ಮುದ್ಕಳಾಗ್ತದೆ.
ಹಿರಿಯರು, ನಮ್ಮ ಡೈರಿಯ ಉಪಾಧ್ಯಕ್ಷರಾಗಿರುವಂತಹ ಗಂಗಾಧರಪ್ಪನವರು, ನಿರ್ದೇಶಕರಾಗಿರುವಂತಹ ಪುಟ್ಟಣ್ಣವರು, ಜಯರಾಮಣ್ಣವರು, ಚಂದ್ರಶೇಖರ್ ಅವರು, ನಾರಾಯಣ ಸ್ವಾಮಿ ಅವರು, ಬಿ ವಿ ವೆಂಕಟೇಶಣ್ಣವರು, ಟಿ ಆನಂದ್ರವರು, ನಮ್ಮ ಆತ್ಮೀಯರಾಗಿರುವಂತಹ ರುದ್ರೇಗೌಡರು, ಮಂಜುನಾಥ್ರವರು, ನಾರಾಯಣಪ್ಪನವರು, ಶ್ರೀಮತಿ ಮಂಜುಳಾರವರು ಮತ್ತು ಶ್ರೀಮತಿ ನರಸಮ್ಮನವರು ಹಾಗೂ ಸೆಕ್ರೆಟರಿ ಆಗಿರುವಂತಹ ನಾರಾಯಣ ಸ್ವಾಮಿ ಅವರು ಹಾಗೂ ನಮ್ಮ ಕೃಷ್ಣಪ್ಪನವರು, ಶೆಟ್ಟಪ್ಪನವರು, ನಮ್ಮ ಬಾಬಣ್ಣ ಬಂದಿದ್ರು, ನಮ್ಮ ರಮೇಶಣ್ಣ, ಎಲ್ಲ ನಮ್ಮ ಈ ಗ್ರಾಮದ ಹಾಗೂ ಈ ಪಂಚಾಯಿತಿಯ ಎಲ್ಲ ನಮ್ಮ ಮುಖಂಡರು. ಮತ್ತು ನಿಮ್ಮೂರಿಗೆ ವಿಶೇಷವಾದಂತಹ ದಿನ, ಇಪ್ಪತ್ತಾರು ವರ್ಷಗಳ ನಂತರ ನಿಮ್ಮ ಡೈರಿ ಕಟ್ಟಡ ಸಂಪೂರ್ಣ ಆಗಿದೆ. ನಮ್ಮ ಡೈರಿ ಬಮೂಲ್ನ ನಿರ್ದೇಶಕರು ಹಾಗೂ ಕೆ ಎಂ ಎಫ್ ನ ನಿರ್ದೇಶಕರಾದಂತಹ ಬಿ ಸಿ ಆನಂದಣ್ಣವ್ರು ಬರ್ಬೇಕಾಗಿತ್ತು. ಆದ್ರೆ ತುರ್ತು ನಾವೇ ನಾನೇ ನಮ್ಮ ಪಾರ್ಟಿ ವತಿಯಿಂದ ಪಿ ಎಲ್ ಡಿ ಬ್ಯಾಂಕ್ ನ ಚುನಾವಣೆ ಇರೋದ್ರಿಂದ ಆ ಒಂದು ಕೆಲಸದ ಮೇಲೆ ನಾನೇ ಆಚೆ ಕಳಿಸಿರೋದ್ರಿಂದ ಎಲ್ಲ ಅವ್ರ ಪರವಾಗಿ ಎಲ್ರಿಗೂ ಕ್ಷಮೆಯನ್ನ ಯಾಚಿಸ್ತಾ, ಬೆಳಿಗ್ಗೆ ಹತ್ತುವರೆ ಕರೆದಿದ್ರು, ಆದ್ರೆ ಇವತ್ತು ಮಹರ್ಷಿ ಭಗೀರಥ ಜಯಂತಿ, ಹಾಗಾಗಿ ತಾಲೂಕು ಆಫೀಸಲ್ಲಿ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮವನ್ನ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಕಾರ್ಯಕ್ರಮವನ್ನು ಮುಗಿಸ್ಕೊಂಡ್ ಬಂದಿರುವಂತದ್ದು.
ಇಲ್ಲಮ್ಮ.
ಈ ಭಾಗದಲ್ಲಿ ನಮ್ಮೆಲ್ರಿಗೂ ಗೊತ್ತಿರುವಂತೆ ಸಮಸ್ಯೆಗಳು ಹತ್ತು ಹಲವಾರಿದೆ.
ನೋ ಕೊಟ್ಟೆ
ಮೇನ್ ರೋಡಿನ ಕೆಲಸ ವಾಣಿಗರಳ್ಳಿ ಟು ಕನ್ಕೇನಹಳ್ಳಿ ಕ್ರಷರು, ಅಲ್ಲಿ ನಮ್ಮ ಚನ್ವೀರ್ನಹಳ್ಳಿ ಬಿಟ್ಟು ಮುಂದೆ ಹಳೆಕೋಟೆಯಲ್ಲಿ ಕ್ರಷರ್ಗಳಿರೋದ್ರಿಂದ ಅತಿ ಹೆಚ್ಚು ಲೋಡ್ ಗಾಡಿಗಳು ಬರೋದ್ರಿಂದ ಬೇಕಾದಷ್ಟು ರೋಡ್ಗಳು ಹಾಳಾಗಿದೆ. ಇದ್ರ ಜೊತೆಗೆ ತುಂಬಾ ಮುಖ್ಯವಾದಂತಹ ಸಮಸ್ಯೆ ಈ ಎತ್ತಿನೊಳೆ ಯೋಜನೆ ಕಾಮಗಾರಿ ನಡೀತಾ ಇರೋದ್ರಿಂದನೂ ಸಹ ಈಗ ನಿಮ್ಮ ಪಂಚಾಯತಿ ವ್ಯಾಪ್ತಿಯ ಸುತ್ತಳ್ಳಿ ಗ್ರಾಮ, ಇಡೀ ಗ್ರಾಮದ ರೋಡೇ ಹಾಳು ಮಾಡಿ ಇಟ್ಟಿದ್ದಾರೆ. ಆ ಗಾಡಿಯಲ್ಲಿ ಮಣ್ಣು ಹೊಡೆದು ಹೊಡೆದು ಪೈಪುಗಳು ಓಡಾಡ್ತಾನೆ ಇರ್ತವೆ, ತಾವೆಲ್ಲ ನೋಡಿದ್ದೀರ. ದುರಾದೃಷ್ಟ ನಮ್ ಕಾಲದಲ್ಲಿ ಇಷ್ಟೆಲ್ಲ ಗಾಡಿಗಳು ಓಡಾಡಿ, ಯಾಕಂದ್ರೆ ಈ ಗಾಡಿಗಳು ಮಾಡಿರುವಂತದ್ದು ಹಳ್ಳಿ ರಸ್ತೆಗಳು, ಇವೆಲ್ಲ village road thirty fifty four ರಸ್ತೆಗಳು. ಆ ಭಾರ ಮಿತಿ ಈ ರಸ್ತೆಗಳು ತಡೆಯೋದಿಲ್ಲ, ಹಾಗಾಗಿ ರಸ್ತೆ ಹಾಳಾಗಿದೆ. ಬಟ್ ಒಂಬತ್ತು ಕೋಟಿ ವೆಚ್ಚದಲ್ಲಿ ಕನ್ಕೇನಹಳ್ಳಿವರೆಗೂ ನಿಮ್ಮ ವಾಣಿಗರಳ್ಳಿಯಿಂದ ರಸ್ತೆ ಆಗ್ತಾ ಇದೆ ಮೇನ್ ರೋಡು. ಈಗ ನಾಲ್ಕು ಕೋಟಿ ಅಡಿಷನಲ್ ಹಾಕಿದ್ದೀನಿ. ಮೇಷ್ಟ್ರ ಮನೆ ಕ್ರಾಸ್ ಇಂದ ಆಲ್ಮೋಸ್ಟ್ ಅಲ್ಲಿ ಅಪ್ ಟು ನೇರಳಘಟ್ಟ ಪರವಾಗಿಲ್ಲ, ನೇರಳಘಟ್ಟದಿಂದ ತಿಪ್ಪೂರ್ವರೆಗೂ ರಸ್ತೆ ಏನ್ ಹಾಳಾಗಿದೆ, ಆ ರಸ್ತೆಗೂ ನಾಲ್ಕು ಕೋಟಿ ರೂಪಾಯಿ, ನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷ ಅಡಿಷನಲ್ ದುಡ್ಡನ್ನ ಹಾಕಿದ್ದೀನಿ. ಅತಿ ಶೀಘ್ರದಲ್ಲಿ ಅದರ ಪೂಜೆ ಆಗತ್ತೆ.
ಸರ್, ಬೆಳಗ್ಗೆ ನೀರು ಹೊಡಿದ್ರೆ ಅಲ್ರಿ. ಹ್ಞೂ ನೀರು ಹೊಡೆದ್ರೆ ಇರ್ಬೋ.
ಶ್ರಮ ಬಿದ್ದೇನೆ, ನವೆಂಬರ್ ತಿಂಗಳೊಳಗಡೆ ಆ ರಸ್ತೆ ಕಂಪ್ಲೀಟ್ ಆಗುತ್ತೆ.
ಹ್ಞೂ
ಯಾಕಂದ್ರೆ ಕಾಂಟ್ರಾಕ್ಟ್ ತಗೊಂಡಿರುವಂತವ್ರು
ಸರ್, ಇದು
ಒಂದು ನೇರವಾಗಿ ವೇದಿಕೆ ಮೇಲಿಂದ ನಮ್ಮ ಮುಖಂಡರೇ ಆಗ್ಬೋದು, ಯಾರಾದ್ರೂ ಆಗ್ಬೋದು, ಇವತ್ತು ತುಂಬಾ ಬೇಜಾರಾಗುತ್ತೆ.
ಬೇಡ ಮಾಡಿ ಕೆಲಸ.
ಯಾಕಂದ್ರೆ ನೋಡ್ತಾ ಇದ್ರೆ ಎಲ್ಲರೂ ಭಾನುವಾರ ಬೆಳಿಗ್ಗೆನೆ ನೀವು ಊರಲ್ಲೇ ಎಣ್ಣೆ ಮಾರಿದ್ರೆ ದಯವಿಟ್ಟು ನಿಮ್ ಊರು ಉದ್ಧಾರ ಆಗಲ್ಲ, ಜನನೂ ಉದ್ಧಾರ ಆಗಲ್ಲ, ನಾವು ಹಾಳಾಗೋಂತ ಪರಿಸ್ಥಿತಿ ಬರುತ್ತೆ. ನಾನ್ ನೇರವಾಗಿ ಯಾರೇ ಮುಖಂಡರು, ನಮ್ಮ ಮುಖಂಡರಾಗ್ಬೋದು, ನಮ್ಮ ಲೀಡರ್ಗಳಾಗ್ಬೋದು, ನಮ್ಮ ಪಂಚಾಯತಿ ಮೇಲಿರುವಂತವ್ರಾಗ್ಬೋದು, ದಯವಿಟ್ಟು ನನಗಂತೂ ಫೋನ್ ಮಾಡಬೇಡ್ರಿ.
ಸರ್, ಕುಡಿಬೇಕು ಬಿಡಿ ಸರ್. ಗೌರ್ಮೆಂಟ್ ದುಡ್ಡು ಬೇಡ ಸರ್.
ನಾನು ಸೀರಿಯಸ್ ಆಕ್ಷನ್ ಅಂತೂ ತಗೊಳಕ್ಕೆ ಅಬಕಾರಿ ಇಲಾಖೆಗೂ ಹೇಳ್ತೀನಿ, ಪೊಲೀಸರಿಗೂ ಹೇಳ್ತೀನಿ, ದಯವಿಟ್ಟು ಅಚ್ಚುಕಟ್ಟಾಗಿ.
ಗೌರ್ಮೆಂಟಿಗೆ ದುಡ್ಡು ಬೇಡವಾ ಸಾರ್? ಗೌರ್ಮೆಂಟಿಗೆ ದುಡ್ಡು ಬೇಕು ಬಿಡ್ರಿ ಸಾರ್. ನೀವು ಏನು ಹೇಳಿರಿ ತಗೊಳ್ಳೋದು?
ಇಲ್ಲೇ ಪಕ್ಕದಲ್ಲಿ ತಿಪ್ಪೂರಲ್ಲಿ ಬಾರ್ ಇದೆ, ಬಾರಲ್ಲಿ ಹೋಗಿ ಕುಡ್ಕೊಂತಾರೆ. ಯಾಕೆ ಮನೆಗಳಲ್ಲಿ ಮಾರಿ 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 ಎಲ್ಲ.
ಅಲ್ಲ, ಬೈರಾಪುರ ಗ್ರಾಮಸ್ಥರಿಗೆಲ್ಲ ನನ್ನ ವಂದನೆಗಳು. ನಮಗೆ ಬೈರಾಪುರ ಗ್ರಾಮಕ್ಕೆ ಇಪ್ಪತ್ತೈದು ವರ್ಷದಿಂದ ಹಾಲು ಡೈರಿ ಇರಲಿಲ್ಲ. ಅಂದರೆ ನಾನು ನಾನು ಒಂದನೇ ಕ್ಲಾಸ್ ಹುಡುಗನಾಗಿಂದ ಓದ್ತಿರ್ತಕ್ಕಂಥ ಒಂದು ಮಂಟಪದಲ್ಲಿ ಹಾಲು ಕರಿ ಆಗ್ತಾ ಇತ್ತು. ಆದರೆ ನಾನು ಅಂದರೆ ಅಧ್ಯಕ್ಷ ಸ್ಥಾನಕ್ಕೆ ಬಂದಮೇಲೆ ನಮ್ಮ ಡೈರಿಯಲ್ಲಿ ಎಂಬತ್ತೆರಡು ಸಾವಿರ ರೂಪಾಯಿ ಇತ್ತು ಹಾಗೂ ಒಂದು ಲಕ್ಷ ರೂಪಾಯಿ ಡೆಪಾಸಿಟ್ ಇತ್ತು. ಆ ಈ ಇದರಿಂದ ನನಗೆ ಆನಂದಣ್ಣವ್ರಂತ ಅವ್ರು ಬರ್ಬೇಕಾಯ್ತು. ಅವ್ರು ಬಂದಿದ್ರೆ ನಮಗೆ ಬಹಳ ಸಂತೋಷ ಆಗ್ತಾ ಇತ್ತು. ಯಾಕಂದ್ರೆ ಶಿವಣ್ಣ ನಾನಿದ್ದೀನಿ, ನೀನು ಡೈರಿ ಕಟ್ಟು ಅಂತ ಹೇಳ್ಬಿಟ್ಟು ನಮ್ಮ ಡೈರಿಗೆ ಸೈಟ್ಗೆ ಅಂತ ಹೇಳ್ಬಿಟ್ಟು ನಾವು ಐದು ಲಕ್ಷ ಕೊಡಿಸ್ತೀನಿ ಅಂತ ಹೇಳಿದ್ರು. ಆದ್ರೆ ನಮ್ಮ ದುರದೃಷ್ಟ, ಅದ್ರ ಬಗ್ಗೆ ನಮ್ಗೆ ಸರಿಯಾಗಿ ಗೊತ್ತಿರಲಿಲ್ಲ. ನಾವು ನಮ್ಮೂರಿನ ವ್ಯಾಲ್ಯೂಯೇಷನ್ನು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಇತ್ತು, ಅಷ್ಟು ಹಾಕ್ಸಿದ್ವಿ. ನಮಗೆ ಬಂದಿದ್ದು ಬರೀ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಅಷ್ಟೇ. ಆಮೇಲೆ ನಮ್ಮ ಧರ್ಮಸ್ಥಳ ಸಂಘದವರು ಎರಡು ಲಕ್ಷ ಕೊಟ್ಟಿದ್ದಾರೆ, ಹಾಗೂ ಬೊಮ್ಮಲಿಂದ ನಾಲ್ಕೂವರೆ ಲಕ್ಷ ಕೊಟ್ಟಿದ್ದಾರೆ, ಕೆ ಎಂ ಎಫ್ ಇಂದ ನಾಲ್ಕೂವರೆ ಲಕ್ಷ ಕೊಟ್ಟಿದ್ದಾರೆ. ಇಷ್ಟು ಹಣ ಕ್ರೋಢೀಕರಿಸಿ ಆಮೇಲೆ ನಮ್ಮ ಶಾಸಕರ ನಿಧಿಯಿಂದ ಎರಡು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಸಾಹೇಬ್ರದ್ದು ಎರಡು ಲಕ್ಷ ಬಂದಿದೆ, ಎರಡು ಲಕ್ಷ ಬಂದೈತೆ. ಇವರ ಸಹಕಾರದಿಂದ ಇವರ ನಮ್ಮ ನನಗಾಗಿ ಬೆನ್ನೆಲುಬಾಗಿ ನಿಂತಿದ ಮೇಲೆ ನಾವು ನಮ್ಮೂರು ಬೈರಾಪುರದಲ್ಲಿ ಹಾಲಿನ ನೀರಾಗಿದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಸಂತೋಷ ಪಡ್ತಿದ್ದೆ. ಯಾಕೆಂದ್ರೆ ನನ್ನ ಬಗ್ಗೆ ಕೀಳುಮಟ್ಟವಾಗೆಲ್ಲ ಮಾತಾಡಿದ್ದಾರೆ.
ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಹೇಳಿ. ಇಪ್ಪತ್ತೈದು ವರ್ಷದ
ಹಲೋ, ನಾವು ಇಂದು ಬೈರಾಪುರ ಗ್ರಾಮದಲ್ಲಿ ನಮ್ಮ ಹಾಲಿನ ಡೈರಿ ಉತ್ಪಾದನೆ ಆಗಿದೆ, ಅಂದರೆ ಬಿಲ್ಡಿಂಗ್ ಇನಾಗ್ರೇಷನ್ ಆಗಿದೆ. ನಾವು ಅಂದರೆ ಇಪ್ಪತ್ತೈದು ವರ್ಷದಿಂದ ಬಿಲ್ಡಿಂಗ್ ಇರಲಿಲ್ಲ. ಆದರೆ ನಮ್ಮ ಡೈರೆಕ್ಟರ್ ಆದಂತಹ ಆನಂದ್ ಕುಮಾರ್ ಅವರ ಸಲಹೆಯಿಂದ ಈ ಬಮೂಲು ನಿಧಿಯಿಂದ ಈಗ ನಾಲ್ಕೂವರೆ ಲಕ್ಷ ಹಾಗೂ ಕೆ ಎಮ್ ಎಫ್ ಇವರು ನಾಲ್ಕೂವರೆ ಲಕ್ಷ, ಮತ್ತು ಎಮ್ ಎಲ್ ಎ ಗ್ರಾಂಟಿಂದ ಎರಡು ಲಕ್ಷ, ಧರ್ಮಸ್ಥಳ ಸಂಘದಿಂದ ಎರಡು ಲಕ್ಷ, ಮತ್ತು ನಮ್ಮ ಸೈಟಿನಾಗಿ ಅಂತ ಹೇಳ್ಬಿಟ್ಟು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಅನುದಾನ ಕೊಡಿಸಿ ಈಗ ನಮ್ಮೂರಿನ ಇಪ್ಪತ್ತೈದು ವರ್ಷದ ಕನಸನ್ನು ನನಸಾಗಿದೆ. ಅದಕ್ಕೆ ಅವರಿಗೆ ನಮ್ಮ ಗ್ರಾಮದ ಪರವಾಗಿ, ನನ್ನ ಪರವಾಗಿ ನನ್ನ ವಂದನೆಗಳು ಅಂತ ಹೇಳ್ತಾ, ನಾವು ಇಷ್ಟು ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸರ್, ಸ್ಟೇಜ್ ಮೇಲೆ ಏನಕ್ಕೆ ಸರ್ ಖುಷಿ?
ಅಂದ್ರೆ ಇಪ್ಪತ್ತೈದು ವರ್ಷಕ್ಕೆ ಆಯ್ತಲ್ಲ, ಒಂದು ಖುಷಿಗೆ ಅಷ್ಟೇ, ಇನ್ನೇನಿಲ್ಲ.
ಕನಸು ನನಸಾಯ್ತು ಅಂತ.
ಹೌದು.
Okay sir, thank you.
Hmm.
ಇಪ್ಪತ್ತಾರು ವರ್ಷ ಆಯಿತು ಡೈರಿ ಉದ್ಘಾಟನೆ ಆಗಿ, ಆದರೆ ಪ್ರಾರಂಭ ಆಗಿ ಡೈರಿ ಇದಾಗಿರಲಿಲ್ಲ. ಆದರೆ ಈ ದಿನಗಳಲ್ಲಿ ಇಷ್ಟು ಮುನ್ನುಗ್ಗಿ ಮಾಡಬೇಕಾದ್ರೆ ದೇ the ಶಾಸಕರು ಧೀರಜ್ ಮುನಿರಾಜು ಅವರ ಸಹಕಾರ, ಅದು ಯುವಕ ಯುವಕರಿಗೆ ಕೊಡ್ತಾ ಇರೋಂಥ ಬೆಂಬಲ, ಈ ಹಳ್ಳಿ ಒಳಗಡೆ ಯುವಕರು ಮುಂದೆ ಬರ್ತಾ ಇದ್ದಾರೆ, ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ ಅಂತ.
ತಾವೇನಾಗಿದ್ದೀರಾ ಸರ್?
ನಾವು ಈ M P C S ನಿರ್ದೇಶಕರು ನಾವು ನಿರ್ದೇಶಕರು ಅವರು ಸಹ ತುಂಬ ಸಹಕಾರ ಕೊಟ್ಟರು.
M P C S ನಿರ್ದೇಶಕರು.
ನಿಮ್ಮೂರಲ್ಲಿ ಡೈರಿ ಕಟ್ಟಬೇಕು, ಡೈರಿ ಮಾಡಲೇಬೇಕು ಅಂತ ಬಿ ಸಿ ಆನಂದ್ ಅವರು, ಶಾಸಕರು ಮುಂದೆ ಧೀರಜ್ ಮುನಿರಾಜು ಅವರು, ಇದರಿಂದ ನಾವು ಮುಂದೆ ಬಂದು ಕಾರ್ಯ ಇದು ಈ ಕಟ್ಟಡವನ್ನು ಪೂರ್ತಿ ಮಾಡಿದ್ದೀವಿ.
ಸರ್
ತಗೊಂಬೋದು ಪ್ರತಿ ಗ್ರಾಮದಲ್ಲೂ ಜಾಸ್ತಿ ಆಗ್ಬಿಟ್ಟಿದೆ, ಕೇಳ್ತಿಲ್ಲ. ಈಗೆಲ್ಲ ಮಾರ್ತಾ ಇರೋರು ಬೇರೆ ಅಲ್ಲ, ನಮ್ಮ ಸರ ದೇಶದ ಅನ್ನ ತಿಂದಿರೋಂಥ ಯುವಕರು, ನಮ್ಮ ದೇಶದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿರೋರು ಅವರೇ ಬಂದು ಯುವಕರೇ ಊರೂರಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಮಾರ್ತಾವ್ರೆ. ಏನೋ ನಿರುದ್ಯೋಗಿ ಯುವಕರು ಅವರೇ ಒಂದು ಊರಲ್ಲಿ ಮೂರು ಕಡೆ ನಾಲ್ಕು ಕಡೆ ಅಂಗಡಿ ಮಾಡಿ ಮಾರ್ತಾ ಇದ್ದಾರೆ. ಅದು ಶ ಮಾನ್ಯ ಶಾಸಕರು ಶಿಸ್ತ ಕ್ರಮ ತಗೋಬೇಕು ಅಂತ ನಾವು ಅವರಲ್ಲಿ ಮನವಿ ಮಾಡೋದಿದ್ವಿ.
okay sir, thank you.
Thank you.